ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಬೆಸ್ಟ್ kitchentips, ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇನ್ನು ನನ್ನ ಚಾನಲಲ್ಲಿ ಇನ್ನೂ ಯಾ ಯಾವ್ಯಾವ ವೀಡಿಯೋಸ್ ಬೇಕು ನಿಮಗೆ ಅಂತ ನಾನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಆ ವೀಡಿಯೋಸನ್ನು ನಿಮ್ಗೆ ಶೇರ್ ಮಾಡ್ತೀನಿ. ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಗಿದೆ ಅಂತ ನಾನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಬಿಸಿ ಆಗಿರ್ಬೋದು, ಇಲ್ಲಾಂದರೆ ಆಯಿಲ್ ಬಿದ್ದಾಗ ನಾವು ಈ ರೀತಿ ಬರ್ನರ್ಗೋಸ್ಕರ ಹುಡುಕ್ತಾ ಇರ್ತೀವಿ. ಬರ್ನರ್ ಸಿಗದಿರೋವಾಗ ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ಈ ಟಿಪ್ಪನ್ನು ತೋರಿಸ್ತೀನಿ. ನಮಗೆ ಅಡುಗೆ ಮನೆಯಲ್ಲಿರುವಂಥ ಐಟಮ್ಸನ್ನೇ ನಾವು ಯೂಸ್ ಮಾಡ್ಕೋಬೋದು. ಫಸ್ಟ್ ಬಂದುಬಿಟ್ಟು ಅಡುಗೆ ಸೋಡನ್ನು ತಗೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ತಕ್ಷಣವೇ ನಾವು ಕೈ ಮೇಲೆ ಈ ರೀತಿ ಅಪ್ಲೈ ಮಾಡುವುದರಿಂದ ನಮಗೆ ಕೈ ಉರಿನೂ ಆಗೋದಿಲ್ಲ ಮತ್ತು ಬೊಬ್ಬೆ ಕೂಡ ಬರೋದಿಲ್ಲ. ಮತ್ತು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಪೇಸ್ಟು ಸಹ ಈ ರೀತಿ ಯೂಸ್ ಮಾಡ್ಬೋದು. ಪೇಸ್ಟ್ ಕೂಡ ನಾವು ಅಡುಗೆ ಮನೆಯಲ್ಲೇ ಒಂದು ಪೇಸ್ಟನ್ನು ಇಟ್ಕೊಂಡು ನಮ್ಗೆ ಬೇಗ ಅದು ತೆಗ್ಲಿದ ತಕ್ಷಣ ಇಲ್ಲ ಆಯಿಲ್ ಬಿದ್ದಿದ ತಕ್ಷಣ ನಾವು ಈ ರೀತಿ ತಕ್ಷಣವೇ ನಮ್ಮ ಕೈಗೆ ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮಗೆ ಬೊಬ್ಬ ಬರೋದಿಲ್ಲ ಮತ್ತು ಆ ಉರಿನೂ ಆಗೋದಿಲ್ಲ, ಬೇಗನೆ ಕ್ಯೂರ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಮತ್ತು ನಾವು ಮಿಕ್ಸಿ ಜಾರನ್ನು ಯೂಸ್ ಮಾಡ್ತಾ ಮಾಡ್ತಾ ಅದ್ರ ಶಾರ್ಪ್ನೆಸ್ ಅನ್ನೋದು ಹೋಗಿರುತ್ತೆ. ಮತ್ತು ಆ ಶಾರ್ಪ್ನೆಸ್ ಅನ್ನೋದು ಯಾವ ರೀತಿ ಬರಬೇಕು ಅಂತ ಈ ಟಿಪ್ಪನ್ನು ತೋರಿಸ್ತೀನಿ. ಮನೆಯಲ್ಲಿ ಈ ರೀತಿ ಕಲ್ಲುಪ್ಪು ಅನ್ನೋದು ಇರುತ್ತಲ್ಲ, ಆ ಕಲ್ಲುಪ್ಪನ್ನು ಆ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದ್ಸರಿ ಗ್ರೈಂಡ್ ಮಾಡಬೇಕು. ಈ ರೀತಿ ಗ್ರೈಂಡ್ ಮಾಡೋದ್ರಿಂದ ಅದು ಶಾರ್ಪ್ನೆಸ್ ಅನ್ನೋದು ಮತ್ತೆ ಬರುತ್ತೆ, ನಮ್ಗೆ ಮತ್ತೆ ತುಂಬ ಶಾರ್ಪಾಗಿ ಯೂಸ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಆ ಉಪ್ಪನ್ನು ನಾವು ಮತ್ತೆ ಅಡುಗೆಗೆ ಯೂಸ್ ಮಾಡ್ಕೋಬೋದು. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಒಂದು ಬೌಲನ್ನು ತಗೊಂಡು ಸ್ವಲ್ಪ ಅದರಲ್ಲಿ ವಾಟರನ್ನು ಹಾಕ್ಬಿಟ್ಟು ನಾವು ಯೂಸ್ ಮಾಡುವಂಥ ಪೌಡರನ್ನು ಸ್ವಲ್ಪ ಹಾಕ್ಬೇಕು. ಯಾವುದೇ ರೀತಿ ಪೌಡರ್ ಆಗಿರ್ಬೋದು, ನಾವು ಯೂಸ್ ಮಾಡುವಂಥ ಪೌಡರನ್ನು ಸ್ವಲ್ಪ ಅದರಲ್ಲಿ ಹಾಕ್ಬಿಟ್ಟು ಮತ್ತು ಶಾಂಪೂ ಅನ್ನು ಹಾಕ್ಬೇಕು. ಇಲ್ಲಿ ನಾನು ಬೇಬಿ ಶಾಂಪೂನ್ನು ಯೂಸ್ ಮಾಡ್ತೀನಿ. ನೀವು ಬೇಕಾದರೆ ನಾವು ಯೂಸ್ ಮಾಡುವಂಥ ಶಾಂಪೂ ಕೂಡ ನೀವು ಹಾಕ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಮತ್ತು ಈ ವಾಟರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದರನ್ನೊಂದು ಸ್ಪ್ರೇ ಬಾಟ್ಲ್ ಇದ್ದರೆ ಯಾವುದಾದ್ರೂ ಅದರಲ್ಲಿ ಯೂಸ್ ಮಾಡ್ಕೊಳ್ಳಿ, ಅದರಲ್ಲಿ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಇದನ್ನು ಏನಕ್ಕೆ ಯೂಸ್ ಮಾಡ್ತಿದ್ದೀವಿ ಅಂದರೆ, ನಾವು ಕೌಂಟರ್ ಟಾಪ್ ಮೇಲೆ ಈ ರೀತಿ ಇರುವೆಗಳ ಕಾಟ ತುಂಬಾ ಜಾಸ್ತಿ ಇರುತ್ತೆ. ಆ ರೀತಿ ಹೋಗ್ಬೇಕಂದ್ರೆ ಬೇಗ ನಾವು ಅದ್ರ ಮೇಲೆ ಈ ಸ್ಪ್ರೇಯನ್ನು ಹಾಕೋದ್ರಿಂದ ಇರುವೆಗಳನ್ನೋದು ಬರೋದಿಲ್ಲ. ಮತ್ತು ನನಗೆ ಆ ಕೌಂಟರ್ ಟಾಪ್ ಕೂಡ ನಾವು ತುಂಬ ಕ್ಲೀನಾಗಿ ಆಗುತ್ತೆ. ಸೋಪ್ ಹಾಕಿ ಉಜ್ಜುವಷ್ಟು ಇರೋದಿಲ್ಲ. ಈ ಸ್ಪ್ರೇಯಿಂದನೇ ಸೊ ಶಾಂಪು ಹಾಕಿರ್ತೀವಲ್ಲ, ಸೊ ಅದರಿಂದನೇ ನಮ್ಗೆ ಕ್ಲೀನ್ ಆಗುತ್ತೆ. ನಿಮ್ಮ ಎಲ್ಲೆಲ್ಲಿ ಇರುವೆಗಳು ಕಾಟ ಇರೋ ಇದೆಯೋ ಅಲ್ಲಲ್ಲಿ ಈ ಸ್ಪ್ರೇಯನ್ನು ನೀವು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಇರುವೆಗಳು ಕಡಿಮೆ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಈ ರೀತಿ ಲೈಟರನ್ನು ಯೂಸ್ ಮಾಡ್ತಾ ಇರ್ತೀವಿ. ಇದು ಆವಾಗವಾಗ ಲೈಟ್ ಅಂಟ್ಕೊಳ್ಳೋದಿಲ್ಲ. ಅಂಥ ಟೈಮಲ್ಲಿ ನಾವು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕಂತ ತೋರಿಸ್ತೀನಿ. ಇಲ್ಲಿ ಒಳಗಡೆ ಈ ರೀತಿ ಡಸ್ಟು ಧೂಳೆಲ್ಲ ಹೋಗಿ ಚೆನ್ನಾಗಿ ಸೇರಿಕೊಂಡಿರುತ್ತೆ. ಅದನ್ನು ಇಯರ್ ಬಡ್ಸನ್ನು ತಗೊಂಡು ಸ್ವಲ್ಪ ಒದ್ದೆ ಮಾಡ್ಕೊಂಡು ಈ ರೀತಿ ಕ್ಲೀನಾಗಿ ನಾವು ಅದನ್ನು ತೆಗೆದುಬಿಡಬೇಕು. ನೋಡಿ, ಇವಾಗ ತೆಗೆದು ತೋರಿಸ್ತೀನಿ ಎಷ್ಟೊಂದು ಡಸ್ಟ್ ಸೇರ್ಕೊಂಡಿದೆ ಅಂತ. ಈ ರೀತಿ ಇದ್ದಾಗ ಅದು ಯಾವ ರೀತಿ ಅಂಟ್ಕೊಳ್ಳುತ್ತೆ, ಅಂಟ್ಕೊಳ್ಳೋದು ಕಡಿಮೆ ಆಗುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಅವಾಗವಾಗ ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದ್ರ ಡಸ್ಟೆಲ್ಲ ಆಚೆ ಬಂದುಬಿಡುತ್ತೆ. ನಾವು ಕ್ಲೀನಾಗಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಈ ಟಿಪ್ ಕೂಡ ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಟಿಪ್ಪನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ, ತುಂಬ ಕ್ಲೀನಾಗಿ ಅದ್ರ ಡಸ್ಟೆಲ್ಲ ಕ್ಲೀನಾಗಿ ಆಚೆ ಬಂದುಬಿಟ್ಟಿದೆ. ಮತ್ತು ಈಸಿಯಾಗಿ ನಮಗೆ ಆ ಲೈಟರ್ ಅನ್ನೋದು ಯೂಸ್ ಮಾಡ್ಕೋಬೋದು. ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಟಿಪ್, ನೀವು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈರುಳ್ಳಿ ಕಟ್ ಮಾಡುವಾಗ ಈ ರೀತಿ ಅದ್ರ ಒಟ್ಟೆಲ್ಲ ತೆಗೆದ್ಬಿಟ್ಟು ಮತ್ತು ಸ್ವಲ್ಪ ಹೊತ್ತು ಈ ನೀರಿನಲ್ಲಿ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಕ್ಲೀನಾಗಿ ಅದ್ರ ಮೇಲೆ ಇರೋಂಥ ಗಲೀಜೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ನಾವು ನೀರಿನಲ್ಲಿ ನೆನೆಸ್ಬಿಡಬೇಕು. ಮತ್ತು ನಾವು ಒಂದು ಅರ್ಧ ಗಂಟೆ ಆದಮೇಲೆ ನಾವು ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ಉರಿ ಆಗೋದಿಲ್ಲ. ತುಂಬ ಈಸಿಯಾಗಿ ನಾವು ಕಟ್ ಮಾಡ್ಕೋಬೋದು. ಈ ಟಿಪ್ಪನ್ನು ನೀವು ಯೂಸ್ ಮಾಡಿ ಈರುಳ್ಳಿ ಕಟ್ ಮಾಡುವಾಗ ಅದ್ರ ಡಸ್ಟ್ ಕೂಡ ಹೋಗುತ್ತೆ. ಮತ್ತು ಈ ರೀತಿ ಸೋಪನ್ನು ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೋಪ್ ಯೂಸ್ ಮಾಡಿ ಬಿಸಾಕ್ತಾ ಇರ್ತೀವಲ್ಲ ಈ ಬಾಕ್ಸನ್ನು, ಈ ಬಾಕ್ಸಲ್ಲಿ ಇನ್ನೊಂದು ಕವರ್ ಇರುತ್ತೆ, ಆ ಸೋಪ್ಗೆ ಹಾಕಿರೋಂಥ ಕವರು. ಆ ಕವರನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಈ ಟಿಪ್ಪನ್ನು ತೋರಿಸ್ತೀನಿ. ಈ ಕವರು ಸ್ಮೆಲ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಆ ಸೋಪ್ ಸ್ಮೆಲ್ಲು. ಈ ಕವರನ್ನು ನಾವು ಕಬೋರ್ಡಲ್ಲಿ ಇರೋದು ಇಲ್ಲಾಂದರೆ ಬೀರುವಾದಲ್ಲಿ ನಾವು ಈ ಕವರ್ನ ನೀಡುವುದರಿಂದ ಆ ಕಬೋರ್ಡೆಲ್ಲ ಒಳ್ಳೆ ಗುಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ, ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ನಮ್ಮ ಬಟ್ಟೆ ಕೂಡ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಾನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೀವು ಒಂದು ಸಾರಿ ಮನೆಯಲ್ಲಿ ಈ ಟಿಪ್ಸನ್ನು ಟ್ರೈ ಮಾಡಿ ನಿಮ್ಗೆ ಹೇಗೆ ಅನಿಸಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತೀರೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಸನ್ನು ನಿಮಗೆ ಶೇರ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಹಾಗೂ ನಿಮ್ಗೆ ಯಾವ ವೀಡಿಯೋಸ್ ಬೇಕೋ ನಾನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಆ ವೀಡಿಯೋಸನ್ನು ನಿಮ್ಗೆ ಶೇರ್ ಮಾಡ್ತೀನಿ. And thanks for watching and please support my channel.